ಇಂಚ ಒಂಜಿ ಎಡ್ಮ ಗಂಟೆದಂಚಿ ಎಂಚ ಕತ್ತಲೆ ಆಪುಂಡು ಆತ ಆತುಂಡಿತ್ತೆ. ಓಯ್ ಸೋಕುಂಡಿಯೇ ಮಸ್ತ್ ಪೇರಳೆ ಬೈದುಂಡು, ಎತ್ತೆತ್ತು ಮಲ್ಲ ಪೇರ.
ನಮಸ್ತೆ. ಮೂಲು ಫೈರ್ ಪತ್ತುದುಂಡುಗೆ ಮಲ್ಲ ಸ್ಟೋರ್ ಮೂಲು. ಮಲ್ಲ ಸ್ಟೋರ್ ಪಂಡ ಅವ್ಲು ಮಲ್ಲ ಸ್ಟೋರ್. ಅವ್ಲು ಉಂದಾತುಂಡು, ಫೈರಿಂಗ್ ಆತುಂಡು. ದಾದನ ಫೈರ್ ಆತುಂಡ ಆತುಂಡ ಎಲ್ಲ ಅಟ್ಯಾಕ್ ಮಲ್ಪೆರೆ ಗೊತ್ತಿಜ್ಜಿ. ಫುಲ್ ಕರೆಂಟ್ ಫುಲ್ ಬಂದ್ ಮಲ್ತೆರ್. ಸೊ ಅಂಚ ಫೈರ್ ಇಂಜಿನ್ ಬತ್ತುದು ಮೂಲು ಉಂತುದುಂಡು. ಒಂಜಿ ಫೈರ್ ಇಂಜಿನ್ ಅವ್ಲು ಉಂತುದುಂಡು, ಅವು ತೋಜುಂಡು ನಿಕಲೆಗ್ ಅಂದ್. ಜನ ಪೂರ ಗುಂಪು ಕೂಡ್ದೆರ್. ದಾದ ವಿಷಯ ಗೊತ್ತುಜ್ಜಿ. ನನ ಒಂತೆ ಲೇಟ್ ಆದ್ ಗೊತ್ತಾವು ದಾದ ವಿಷಯ ಪಂಡದು. ರಡ್ಡ್ ಮೂಜಿ ನಾಲ್ ಫೈರ್ ಇಂಜಿನ್ ಬೈದುಂಡು. ಪಂಡ ಶಾಪ್ ಫುಲ್ ಬಂದ್ ಆತುಂಡು. ಪಂಡ ಇನಿ ಗುರುವಾರ ಅತ್ತೆ, ಅಪ ಪೂರ ಇನಿ ಪರ್ಚೇಸ್ ಮಲ್ಪೊಡು. ಎಲ್ಲೆ ಅಟ್ಟಿಲ್ ಮಲ್ತುದು ಎಲ್ಲ ಅಂಜಿ ಅಕಲೆಗ್ ತಿನ್ರೆಗೆಲ್ಲ ಶಬ್ಬಾತತೆ. ಎಲ್ಲೆ ಬಯ್ಯಾಡ್ದೆಲ್ಲ ಅಂಜಿ ಮುಟ್ಟ ಶಬ್ಬಾತತೆ. ಅಂಚ ಎಲ್ಲೆ ಕಾಂಡೆ ಅಟ್ಟಿಲ್ ಮಲ್ಪರೆ ಶುರು ಮಲ್ಪೆರ್. ಸೊ ಅಂಚ ಫೈರ್ ಆತುಂಡು. ತೂಲೆ ಮೂಲು ಪೂರ ಮಾತೆರ್ಲ. ಮಲ್ಲ ಸೂಪರ್, ಮಲ್ಲ ಸೂಪರ್ ರಾಕ್ ಶೆಫ ಪಂದ್ ಪುದರ್. ಬಾರಿ ಮಲ್ಲ ಸೂಪರ್. ಇನಿ ಕತ್ತಲೆಡ್ ಉಂಡಲ್ಪ. ವಾ ಗಳಿಗೆಡ್ ಎಂಚಿನ ಆಪುಂಡು ಪಂಡ್ರೆಗ್ ಆಪುಜಿ.
ಹಾಯ್ ಮುರಣಿ, ಎಂಕ್ ನಿಕುಲು ಪೂರ ಕಮೆಂಟ್ ಪಾಡ್ದಿತ್ತಾರೆ ಪೆತ್ತ ಬುಡಂದು ಪೆತ್ತ ತಿನು ಪಂದ್. ಬಟ್ ಉಂದು ತುಲೆ ಏತ್ ಗಟ್ಟಿ ಗಟ್ಟಿ ಉಂಡು. ಉಂದು ಪೆತ್ತ ಒಡೆ ಉಂದೆಕ್ ಬಾಯಿ ಪಾಡ್ನು. ಐತ ಮುದೆಲ್ ತುಲೆ ಎಂಚ ಉಂಡು ಪಂದ್. ತುಲೆ ಈಚ ಕಾಂಪೌಂಡ್ ತೋಜವೆ ಅಂತುಲೆ ಏತ್ ಗಟ್ಟಿ ಉಂಡು ಗೊತ್ತುಂಡೆ. ಬೊಕ್ಕ ಏನಪ್ಪಂಡ ಅಕುಲು ಕಟ್ಟು ಮಲ್ಪೆರತೆ. ಉಂದು ಕಂತುಂಡಿ. ಉಂದು ಪೆತ್ತ ಬಾಯಿ ಪಾಂಡ ಪೆತ್ತದ ಬಾಯಿ ಒಟ್ಟೆ ಅವು ಆತ್ ಗಟ್ಟಿ ಉಂಡು. ತುಲೆ ಅವು ಪೂರ ನಮಕ್ ದೂರ ನಮಕ್ ಶೋಕ್ ತಪ್ಪು ತೋಜುಂಡು. ಬಟ್ ಕೈ ತೊಲ್ಪೋಲೆಗೆ ಅಲ್ಲಿ ಇಂಚ ಇಪ್ಪುಂಡು. ಒಡೆ ಪೆತ್ತ ತಿನ್ಪಿನಿ ಏತ್ ಶೋಕ್ ಉಂಡತೆ. ಮೂಲೊಂಜಿ ಖರ್ಜೂರದ ಗಿಡ ನಡ್ತೇವೆ, ಖರ್ಜೂರ ಆತುಜಿ. ಮೂಲು ಪೇರಳೆ ಬೈದುಂಡು, ಎತ್ತೆತ್ತು ಮಲ್ಲ ಪೇರಳೆ ಬೈದುಂಡು. ಉಂದೊಂಜಿ ಪೇರಳೆ. ಬೊಕ್ಕ ಅಂಜೂರ ಬೈದುಂಡು. ಅಂಜೂರ ನಮ ಇಂಚಿನ ಅಂಜೂರ ತಿಂತಾನೆ ಎಂಕುಲ ನೆನಪಿಜ್ಜಿ. ಎಂಕುಲು ಮೂಲು ತಿನ್ಪ. ಬನಾನಾ ಇತ್ತಿನನೆ. ಒಂದು ಸ್ಟ್ರಾಬೆರಿ, ಒಂದು ಸ್ಟ್ರಾಬೆರಿ. ಬಟ್ ಸ್ಟ್ರಾಬೆರಿ ಯಾನ್ಲ ವಿನೀಶ್ಲ ಮುರಣಿ ಉಂದೆಕ್ ಪೋದಿತ್ತಾತೆ ಒಡೆಗ್ ಮೇರ್ನ ಅಸ್ಥಿ ವಿಸರ್ಜನೆ ಪೋದಿತ್ತತೆ. ಅವ್ಲು ಎಂಕುಲು ಸ್ಟ್ರಾಬೆರಿ ಬುಡ್ದು ಬೈದ. ಸೊ ಸ್ಟ್ರಾಬೆರಿ ತಿನ್ನುವ ಚಳಿ, ಸಿಕ್ಕಾಪಟ್ಟೆ ಚಳಿ, ಸಿಕ್ಕಾಪಟ್ಟೆ ಚಳಿ. ಮೂಲು ಗ್ರೌಂಡ್ ತೋಜುಂಡತೆ. ಜೋಕ್ಲೆಗ್ ಗೊಬ್ಬರೆಗ್ ಪಂದ್ ಮಲ್ದೆರ್. ಅವ್ಲು ಸುತ್ತಲ ಅವ್ಲು ಕುಲ್ಲರೆಗ್, ಅಮ್ಮನ ಕಲೆಗ್ ಕುಲ್ಲರೆಗ್ ಏರ್ ಜೋಕ್ಲೆಲ್ಲ ಬರ್ಪೆರ್. ಅವು ಪೂರ ಫುಲ್ ಚೇರ್ಸ್. ಮೂಲು ಜೋಕಾಲಿ ಮಲ್ದೆರ್. ಉಂದು ಜೋಕಾಲಿಸ್ ತೂಲೆ.
ಬೊಕ ಮೂಲು ಬೂರುಂಡ ಒಂಥರ ಸ್ಮೂತ್ ಮ್ಯಾಟ್ ದ ಲೆಕ್ಕ ಪಾಡುವೆರ್. ಸೊ ಅಂಚ ಮೂಲು ಬೂರುಂಡಲ ಬೇನೆ ಆಪುಜಿ. ಉಂದೆಟ್ ಒಂಜಿ 5 children, 6 childrens round shape ಕುಲ್ಲುದು ಜೋಕಾಲಿ ಮಲ್ಪೆರ್, ಅವು ಒಂಜಿ ಸ್ಪೆಷಲ್. ಬೊಕ್ಕ ಮೂಲು ಒಂಜೊಂಜಿ ಎಲ್ಲೆಲ್ಲಿ ಬಾಲೆ ಬರ್ಪುಂಡತೆ, 5 ತಿಂಗಳು, 6 ತಿಂಗೊಲ್ದ, ಒಂಜಿ ವರ್ಷ, 2 ವರ್ಷದ ಒಲಾಯ್ದ ಆ ಜೋಕ್ಲೆನ್ ಈ ಜೋಕಾಲಿಡ್ ದೀಪೆರ್. ಸೊ ಅಂಚೆನೆ ಅವ್ಲು ಕುಲ್ಲರೆಗ್, ಅಂಚೆನೆ ಜೋಕುಲು ತಿಂದೆರಿಂದಾಂಡ ಐಕ್ ಡಸ್ಟ್ ಪಿನ್. ಡಸ್ಟ್ ಪಿನ್ ಮೂಲು ಬತ್ತುದು ಮೂಜಿ ನಾಲ್ ಐನ್ ಡಸ್ಟ್ ಬಿನ್ ಉಂಡು. ಈತ್ ಎಲ್ಯ ಉಂದೆಟ್ ಪ್ಲೇ ಗ್ರೌಂಡ್ ಐನ್ ಉಂದುಂಡು. ಅಂಚೆನೆ ಮೂಲು ಪೂತಲ ಮರ ನಡ್ತೆರ್ ತೂಲೆ, ಅವ್ಲು ಸುತ್ತ ನಿಕಲೆ ತೋಜೊಂದುಂಡು. ಉಂದೆ ಉಂದು ನಮ ಇಂಚಿನ ಪೇಪರ್ ಪೂ ಪನ್ಪಾತೆ, ಐತ ಮರ ತೂವರೆಗ್ ಬೇಸಪ್ಪುದ ಇರೆತ ಲೆಕ್ಕ ಉಂಡು. ತೂಯರತ ಮೂಲು ಎಂಚಿನ ಪೂರ ಸ್ಪೆಷಲ್ ಉಂಡು ಪಂದ್. ಪ್ರತಿ ಏರಿಯೋಡ್ಲ, ಪ್ರತಿ ಏರಿಯಾ ಪಂಡ ಒಂಜಿ ಒಂಜಿ ಅರ್ಧ ಕಿಲೋಮೀಟರ್ಲ ಇಪ್ಪುಜಿ, ಐಡ್ದು ದುಂಬತ್ತ ದುಂಬತ್ತನೆ ಒಂಜೊಂಜಿ ಪ್ಲೇ ಗ್ರೌಂಡ್, ಜೋಕುಲೆನ ಜೋಕುಲ್ನ ಪ್ಲೇ ಗ್ರೌಂಡ್ ಮಲ್ತ್ ದೀತೆರ್. ಸೊ ಮೂಲು ಬಸ್ ಸ್ಟಾಪ್ ಉಂಡು, ಉಂದು ಬಸ್ ಸ್ಟಾಪ್. ಅಂಚನೆ ಮೂಲು ಪ್ಲೇ ಗ್ರೌಂಡ್. ನಮ್ಮಲ್ಲ ಜೋಕ್ಲೆಗ್ ಪೂರ ಮಲ್ಲ ಮಲ್ಲ ಫ್ಲಾಟ್ ಉಂಡುಂಡತ ಉಂಡಾತೆ, ಅಂಚಿತ್ತಿನ ಐಟ್ ಪೂರ ಮಲ್ತ್ ದೀತೆರ್. ಪ್ಲೇ ಜೋಕ್ಲೆಗ್ ಜೋಕಾಲಿ, ಜಾರ್ಬಂಡಿ ಪೂರ ಮಲ್ತ್ ದೀತೆರ್. ಉಂದು ದೇಶ ಮಸ್ತ್ ಎಲ್ಯ, ಜೋಕುಲ್ನ ಸಂಖ್ಯೆ ಮಾತ್ರ ಮಸ್ತ್ ಉಂಡು. ಒಂಜೊಂಜಿ ಇಲ್ಲಡ್ ಹೆಚ್ಚು ಕಡಿಮೆ ಪಂಡಲ ಏಳ್ ಜೋಕುಲು, ಆಜಿ ಜೋಕುಲು, 12, 14 ಅಂಚ ಪೂರ ಜೋಕುಲು ಮೂಲು. ಗವರ್ಮೆಂಟ್ ಒಂಜಿ ಬಾಲೆ ಪುಟ್ಟಿ ಕೂಡ್ಲೆ ಅಕಲೆಗ್ ತಿಂಗೊಲ್ಗ್ ಈತ್ ಪಂದ್ ಕಾಸ್ ಸ್ಟಾರ್ಟ್ ಮಲ್ಪುಂಡು. ಸೊ ಅಂಚ ಮೊಕಲೆಗ್ ದಾಲ ಪ್ರಾಬ್ಲಮ್ ಇಜ್ಜಿ. ಅಂಚ ಮೊಕುಲು ಜೋಕುಲು ಆವೊಂದೇ ಇಪ್ಪುಂಡು ಮೂಲು. ಜೋಕುಲು ಮಸ್ತ್. ಅಂಚ ಅಲ್ಪ ಅಲ್ಪ ಗ್ರೌಂಡ್ ಪೂರ ದೀದಿಪ್ಪೆರ್. ನಮ್ಮ ಊರುಡು ಜನಸಂಖ್ಯೆನೆ ಜಾಸ್ತಿ ಆತು. ನಮ್ಮ ಊರು ಮಲ್ಲ ಮಲ್ಲ ಮಲ್ಲ. ಯಾನ್ 10 ವರ್ಷ, 9 ವರ್ಷ ಆಂಡ್ ಇಡೆ ಬತ್ತುದು. ಸೊ ಎಂಕುಲು ಶಿವಳ್ಳಿ ಬ್ರಾಹ್ಮಣ್ಸ್ ಇದ್ದಾರ ಜೋಕ್ಲೆಡ, ಹಸ್ಬೆಂಡ್ಡ, ಫ್ಯಾಮಿಲಿಡ ಪೂರ ನಮ್ಮ ಬ್ರಾಹ್ಮಣ ಭಾಷೆ ಪಾತೆರ್ದು ಪಾತೆರ್ದು ಒಂದು ನಮ್ಮ ತುಳು ಒಂತೆ ಮಿಸ್ ಆಪುಂಡು. ಬಟ್ ತುಳು ಮಿಸ್ ಆಂಡ ಮಲ್ಲೆಜ್ಜಿ. ಇತ್ತೆ ಯಾನ್ ಯೂಟ್ಯೂಬ್ ಸ್ಟಾರ್ಟ್ ಮಲ್ತೆ ಅತೆ, ಅಂಚಾದ್ ಇತ್ತೆ ಎನ್ನ ಶೋಕು ಬಲ್ತೊಂದುಂಡು. ಪಂಡ ಯಾನ್ ಇತ್ತೆ ತುಳು ಭಾಷೆ ಎಡ್ಡೆ ಪಾತೆರೊಂದುಲ್ಲೆ ಪಂದ್ ಎನ್ನುವೆ. ನಮ್ಮ ಇಸ್ರೇಲ್ದ ಪುಚ್ಚೆ ಎಂಚ ಉಂಡು ತುಲೆಗೆ, ಬಲ್ತುನು ಮಾರ್ರೆ. ನನೊಂಜಿ ಬ್ಲ್ಯಾಕ್ ಪುಚ್ಚೆ ಎಂಚ ಉಂಡು ತುಲೆಗೆ. ಸೊ ಕ್ಯೂಟ್ ಉಲ್ಲ ರಡ್ಡುಲ. ತೂಯರ ಏತ್ ಶೋಕುಂಡು ಅಂದ್. ಹಾಯ್ ನಿಕಲೆ ಮಾತೆರೆಗ್ಲ ಎಂಕಲ್ನ ಊರ್ದ ಪರ್ಬೊಗು ಸ್ವಾಗತ. ಪರ್ಬ ಪರ್ಬ ಚಿನ್ನ ಮೊಕಲ್ನ ಕಿರಿಕಿರಿ. ಎಂಚ ಉಂಡು?
ತೂಯರ ನಮ್ಮ ಊರ್ದ ಉತ್ಸವ, ಉಂದೆ ಉತ್ಸವ ತುಲೆ. ತುಲೆ ಬಾಲೆ ಎಷ್ಟು ಉಂಡತೆ. ವಾವ್, ಸೊ ಕ್ಯೂಟ್ ಉಂಡು. ನನೊಂಜುಂಡು ಎಲ್ಯ ಕಿನ್ಯ ಒಂದು ಬಾಲೆ. ಓ, ಸೋಕುಂಡು ಮಸ್ತನೆ ಕ್ಯೂಟ್ ಉಂಡು. ಒಂಜಿ ಬಾರಿ ಖುಷಿತ ವಿಷಯ, ಎಂಕಂತೂ ಸಖತ್ ಖುಷಿ ಆಂಡ್. ಮೂಲು ಒಂಜಿ ಫ್ಯಾಮಿಲಿದಕಲ್ನ ಇಲ್ಲಗ್ ಬೈದಿತ್ತೆ. ಅಕುಲು ಥೈಲ್ಯಾಂಡ್ ಪೋದು ನಮ್ಮ ಗಣಪತಿ ದೇವೆರೆನ್ ದೀತೆರಿಯೇ. ನಮ್ಮ ಗಣಪತಿ ಒಂಜಿ ಎಂಚಿನ ಪವರ್ ಅತೆ. ಇಸ್ರೇಲ್ಡ್ ಗಣಪತಿ ಕರೆಕ್ಟ್ ತೂಲೆ ಅವ, ಕರೆಕ್ಟ್ ತೂಲೆ. ಥೈಲ್ಯಾಂಡ್ ಪೋದಿತ್ತೆರ್, ನಮ್ಮ ಗಣಪತಿನ ಕಣತುದು ಇಲ್ಲಡ್ ದೀತೆರ್. ಮುಲ್ತ ಜೂಯಿಸ್ ನಕುಲು ಅಕಲೆಗ್ ಉಂದು ದಾದ ಪಂದ್ ಖಂಡಿತ ಗೊತ್ತಿಪ್ಪಂದ್. ವಾವ್, ದಾದ ದೇವೆರೆ ಇರ್ನ ಶಕ್ತಿ ಅತೆ. ಓಕೆ, ಅವು ಬೊಕ್ಕ ಆ ವೆಯ್ಟ್ನಾಮ್ ಪೋತೆರ್. ಅಲ್ತರ್ದ್ ಬುದ್ಧನ್ ಕಣದೆರ್. ಬುದ್ಧನ್ ಅಕುಲು ಏತ್ ಊರು ಪೋಪೆರ್ ತೂಲೆ, ಆತ್ ಊರುದ ಪೂರ ಕಣತ್ತಿಪ್ಪೆರ್ ಒಂಜೊಂಜಿ ನೆನೆಪುಗು. ಮಾತ ದೂಜಿ ಜಿಂಜಿದ್ ಪೋತುಂಡು, ಇಲ್ಲಡ್ ಏರ್ಲ ಇಜ್ಜೆರ್. ಫ್ರೆಂಡ್ಸ್, ಇಸ್ರೇಲ್ ದಕುಲು ಎಂಚ ಸೈಕಲ್ ಪೂರ ಪ್ರಾಕ್ಟೀಸ್ ಮಲ್ಪೆರ್ ತೂಲೆ. ಈ ಸಪೂರದ ಇಟ್ಟು ಮಿತ್ತ್ ಬರೋಡ್ಗೆ ಅಕಲೆಗ್ ತುಲೆ. ನಾಚಿಕೆ ಆಪುಂಡು, ಯಾನ್ ವಿಡಿಯೋ ಬತ್ತಿ ನಾಚಿಕೆ ಆಪುಂಡು. ನನ್ನ ರಡ್ಡ್ ಜನ ಅವ್ಲು ಉಂತುದೆರ್, ಪ್ರಾಕ್ಟೀಸ್ ಆವೊಂದುಂಟು. ಇತ್ತೆ ತುಕ ಬರ್ಪೇನ ಬಂದು. ಓ ಇಲ್ಲ, ನಿಕ್ಲೆಗ್ ಯಾನ್ ಒಂಜಿ ಆರೆಂಜ್ ತೋಜವೆ. ಅವು ಆರೆಂಜ್ ತೂಲೆ, ತೂಯರ್ಡ ನಿಕುಲು ಎಂಚಿನ ಈತ್ ಆರೆಂಜ್ ಆಪುಂಡ ಈತ್ ಕಿನ್ಯ ಗಿಡಟ್ ಪಂದ್ ಎನ್ನುವರ್. ಉಂದವೇ ತೂಲೆ, ಉಂದು ಆರೆಂಜ್ ಅವೇ. ಏತ್ ಶೋಕು ಇತ್ತುಂಡು ಕುಡೊಂಜಿ. ರೋಡ್ ಸೈಡ್ ನಡ್ದಿತ್ತೆರತೆ, ಏರ್ಲ ತಿನ್ಪುಜೆರ್ ಮಾರ್ರೆ ಮೂಲು ಆರೆಂಜ್ ಪೂರ. ನಮಾಂಡ ಊರುಡಾಂಡ ಅವು ತೂಲೆ, ಓ ಅಲ್ಪ ಲಾಸ್ಟ್ ತೋಜೊಂದುಲ್ಲತೆ, ಅವು ಸಕ್ಕರೆ ಗಂಚಿಲಿ. ಮೂಲು ಸಕ್ಕರೆ ಗಂಚಿಲ್ಲ ಆಪುಂಡು, ಅವೆನ್ ಏರ್ಲ ತಿನ್ಪುಜೆರ್ ಗೊತ್ತಾಂಡೆ. ನಿಕ್ಲೆಗ್ ಉಂದು ತೋಜುಂಡತ್ತೆ, ಅವು ತೋಜುಂಡು ಅಲ್ಲಿ ಒಂದು ಸಕ್ಕರೆ ಗಂಚಿಲಿ. ಯಾನ್ ಝೂಮ್ ಮಲ್ತ್ ತೋಜಾವೊಂದುಲ್ಲೆ. ಊರು ಸೆಟ್ಲ್ ಆನಗ ಉಂದೊಂಜಿ ಆರೆಂಜ್ ದ ಗಿಡ ಕನೊರೊಡು. ಐತ ಚೂಲಿ ಪೂರ ದೆಪ್ಪರೆ ಇಜ್ಜಿ, ಡೈರೆಕ್ಟ್ ತಿನ್ಪಿನಿ ಅವೇ. ತೂಲೆ, ಇತ್ತೆ ಬರೊಂದುಂಡು ಬಸ್ಸುಡು ಬರ್ನಗ. ತೂಲೆ ಏತ್ ಉಂಡು ತೂಲೆ. ನೆಟ್ಟ್ ಒಂಜಿ ಆರೆಂಜ್ ತೂಲೆ, ದಾಲ ಸಾವಿರ ಗಟ್ಟಲೆ ಆರೆಂಜ್ ಉಂಡು ಐಟ್ ತೂಲೆ.
ಎಂಕು ಎಂಚನೆ ಆವಡ್ ಮೂಲು ಇಸ್ರೇಲ್ ಬುಡ್ದು ಬರ್ನಗ ಐತ ಒಂಜಿ ಗಿಡ ಕಂಡೋಡು ಊರುಡು ತಿಕ್ಕುಂಡುಗೆ ಆಂಡ ಮುಲ್ತೆ ಕನ್ಕ ಅದೇ ಗೊತ್ತುಂಡೆ. ಮೂಲು ಮಸ್ತ್ ಮಸ್ತ್ ಪತ್ತುಂಡತೆ ಐಟ್. ರೋಡ್ ಸೈಡ್ ಕುಕ್ಕುದ ಮರತ ಲೆಕ್ಕ ಉಂಡು. ಆಂಡ ಕುಕ್ಕುದ ಮರತ ಅವು ಪೀಚ್ ಒಂಜಿ ಫ್ರೂಟ್ಸ್ ಬರ್ಪುಂಡತೆ ಐತ ಮರ ಫುಲ್ಲ್ ತೂಲೆ. ಆ ರೋಡ್ ಫುಲ್ ಮುಸುಂಬಿ ನಡ್ದಿತ್ತೆರ್, ಸಾರಿ ಕಿತ್ತಳೆ ನಡ್ದಿತ್ತೆರ್, ಆರೆಂಜ್ ಎಲ್ಲೆಲ್ಲಿ ಆರೆಂಜ್. ಮೂಲು ಪೂರ ಒಂಜಿ ಪೀಚ್ ದ ಪೀಚ್ ಪೀಚ್ ಪನ್ಪೆರ್ ಅವು ಬರ್ಪುಂಡು. ಅವು ರೆಡ್ ಕಲರ್ದ ಪೂರ ಐತ ಮರ ನಡ್ತೆರ್. ಒಂಜಿ ಮರಕುಲು ಪೂರ ತೂಲೆಗೆ ಖುಷಿ ಆಪುಂಡತೆ. ನಮ್ಮ ಬ್ಯಾಂಗ್ಳೂರುಡು ಮ್ಯಾಂಗ್ಳೂರ್ ಮ್ಯಾಂಗ್ಳೂರು ಬ್ಯಾಂಗ್ಳೂರು ಮಲ್ಲ ಸಿಟಿ ಆಂಡತೆ, ಅವ್ಲು ಪೂರ ಇಂಚ ಪೂರ ಮರ ಗಿಡ ಪೂರ ದಾಲ ಇಜ್ಜಿ. ಉಂದು ತೂಲೆ, ಉಂದೆತ್ತ ಆಲಿವ್ಸ್ ದ ಸ್ಟೈಲ್ ಮಲ್ತ್ ದೀತೆರ್. ಖುಷಿ ಆಪಿನಿ ಪಂಡ ಓಲು ಪೋಂಡಲ ಮುಸುಂಬಿ, ಆರೆಂಜ್, ಆಪಲ್ ಪೂರಲ ನಡ್ದಿಪ್ಪೆರತ ಮಾರ್ರೆ ಮೊಕುಲು. ತೂಲೆಗೆ ಉಂದು ಪೂರ ಅವ್ಲ ರೌಂಡ್ ಶೇಪ್ ಮಲ್ತುದು ಫುಲ್ ಶೇಪ್ ಕೊರ್ಪೆರ್ ಕುಡ ಕಟ್ ಮಲ್ತುದು ಬುಡ್ಪೆರ್. ಪಂಡ ಯಾನ್ ಈ ಹೈವೇದ ಈಪೆದ ಸೈಡ್ ಉಲ್ಲೆ, ನಿಕಲೆಗ್ ಯಾನ್ ಆಪೆದ ಸೈಡ್ ದವೆನ್ ಝೂಮ್ ಮಲ್ತ್ ತೋಜಾವುನು ತೂಲೆ. ಐಟ್ ಮುಸುಂಬಿ ಪೂರ ತೂಲೆಗೆ ತೋಜುಂಡು ತೂಲೆ ಅಲೆ, ಅವು ಪೂರ ಮುಸುಂಬಿ ಅಲೆ, ಮುಸುಂಬಿ ತೋಜುಂಡು ತೂಲೆ ನಿಕಲೆಗ್. ಎಂಚಿನ ನಡ್ದಿಪ್ಪೆರತೆ ಮೊಕುಲು, ಶೀ ಅವಸ್ಥೆ ಭಯಂಕರ ಪಾಶ್ ಮೊಕುಲು. ಯಾನ್ ಅವ್ವೆ ನಿಕಲೆ ಝೂಮ್ ಮಲ್ತ್ ತೋಜಾಯಿನಿ, ಅವು ತೂಲೆ ರೌಂಡ್ ಶೇಪ್ ಫುಲ್ ಮುಸುಂಬಿ ನಡ್ತಿನಿ.
ಯಾನ್ ಬಸ್ಸುಡುಲ್ಲೆ, ಮೂಲು ಎಂಕಲ್ನ ಟ್ರೈನ್ ಲ ಪೋವೊಂದುಂಡು, ಮಲ್ಲ ಟ್ರೈನ್ ಪನ್ಪಿನ ನೆಕ್ಕೆ.
ನಿಕಲ್ನ ಪ್ರೈವೇಟ್ ಸೈಕಲ್ ಪೂರ ಕಣತ್ತರ್ಡ ನೆಕ್ಕ್ ಲಾಕ್ ಮಲ್ತ್ ದೀದ್ ಪೋವೊಲಿ. ಇಜ್ಜಾಂಡ ನಿಕಲ್ನ ಸೈಕಲ್ನ್ ತುಂಬೊಂದು ಪೋಪೆರ್. ತುಂಬೊಂದು ಪೋಪೆರ್ ಪಂಡ ಮೂಲು ಕನ್ಸ್ಟ್ರಕ್ಷನ್ ವರ್ಕ್ ಬೈದಿನಕುಲು ನಮ್ಮ ಊರ್ದಕಲ್ಡ ಕೇನ್ಲೆ, ಅಕಲೆ 2500 ಶೆಕೆಲ್ ಕೊರ್ದು ಸೈಕಲ್ ಕೊರ್ತೆರ್. ಅವೇನು ಐತ ಬೆಲ್ಟ್ ಐತ ಚೈನ್ ತಪ್ಪದೆ ಅಕುಲು ಪತೊಂದು ಪೋತೆರ್ ಗೊತ್ತಾಂಡೆ, ಅಂಚ ಉಂಡು ಮೂಲು. ಒಮ್ಮ 4:30 ಗಂಟೆಗೆ ಈತ್ ಕತ್ತಲೆ ಇಸ್ರೇಲಿಡ್ ಅವಸ್ಥೆ ಅತೆ. ಎನ್ನುಂಡು ಊರುಡು ಇಂಚ ಒಂಜಿ ಎಡ್ಮ ಗಂಟೆದಂಚಿ ಎಂಚ ಕತ್ತಲೆ ಆಪುಂಡು ಆತ ಆತುಂಡು ಇತ್ತೆ. ಈ ಲೈಟೆಡ್ ಗೊತ್ತಾಪುಜಿ ನಿಕಲೆಗ್, ಆ್ಯಕ್ಚುಲಿ ಡಾರ್ಕ್ ಉಂಡು, ಮಸ್ತ್ ಕತ್ತಲೆ ಕತ್ತಲೆ ಉಂಡು. ನಿಕ್ಲೆಗ್ ಯಾನೊಂಜಿ ಮರ ತೋಜವೆ, ಒಂದು ಏತ್ ವರ್ಷದ ಮರ ಆದಿಪ್ಪು. ನಮ್ಮ ನೀಲಗಿರಿ ಪನ್ಪಾತೆ ಊರುಡು ಸೇಮ್ ನೀಲಗಿರಿತ ಮರಾನೆ ಉಂದು ತುಲೆ. ರಡ್ಡ್ ಮೂಜಿ ಮರ ಉಂಡು ಲೈನ್ಡ್. ಅವು ನಮ್ಮ ಪತ್ತದುಂತುಂಡಲ ಐಡ್ದು ದಪ್ಪ ಉಂಡು ತುಲೆ. ಮೂಲೊಂಜಿ ಉಂಡು, ಏತ್ ದಪ್ಪ ಉಂಡು ಪಂಡ ಕಡ್ತು ಕಡ್ತದ ಆತ ದಪ್ಪ ದೀತೆರ್ ನನ್ಲ. ಮೊಕ್ಕುಲೈನ ಮೂಲು ದೆಕ್ಕೊಂದುಲ್ಲೆರ್ ಈ ಪೊರ್ತುಗು. ಎಂಚಿನ ಮರ ಮಾರ್ರೆ, ಸಖತ್ ಮರ ಅದೇ. ಯಬ್ಬಾ ಬಾರಿ ಶೋಕುಂಡು ಮರ.
ಮೊಕುಲು ಇತ್ತೆ ರಾತ್ರಿ ಪೂರ ರೋಡ್ ಪೂರ ಅವಸ್ಥೆ. ಮೊಕಲೆ ಪಗೆಲ್ ಪಗೆಲೆ ಒಂದು 4:30 ಗಂಟೆ ಆತು ಮಾತ್ರ. ಯಾನ್ ಪನೊಂದುಲ್ಲೆ ಮೊಕುಲು ದಾದೆ ದೆಕ್ಕುನು ರಾತ್ರಿಗೆ ಬಂದು. ಸೊ ಒಂದು ನೈಟ್ ಅತ್ತು 4:30 ಗಂಟೆಗೆ, 4:30 ಗಂಟೆಗೆ ಮೊಕುಲು ದೆಕ್ಕೊಂದುಲ್ಲೆರ್. ಏತ್ ಶೋಕು ಕ್ಲೀನ್ ಮಲ್ಪೆರ್ ತೂಲೆ. ನಮಕ್ ನಡತೊಂದು ಪೋಪಿನ ಜಾಗ ಉಂಡು. ಬೊಕ್ಕ ಅಂಚೆನೆ ಐತ ನೀರು ಆಜವರೆಗ್ ಈ ಮಿಷಿನ್ ಅಕುಲು ನೀರು ಪಾಡೊಂದು ಪೋಪೆರ್. ಈ ಮಿಷಿನ್ ನೀರು ಆಜ ಉಂಡು ತುಲೆ, ಏತ್ ಶೋಕ್ ನೀರು ಆಜ ಉಂಡು. ಇಂಚ ಲಾಯ್ಕ್ ಉಂಡತೆ. ಮುಲ್ಪ ಒಂಜಿ ದಾ ಕ್ಯಾಪಿಟಲ್ ಪಂದ್ ಒಂಜಿ ಬಾರಿ ಮಲ್ಲ ಕ್ಯಾಪಿಟಲ್ ಜೆರೂಸಲೆಮ್ ಪಂದ್ ಮಲ್ಲ ಬಿಲ್ಡಿಂಗ್ ಆವೊಂದುಂಡದು. ಇಂಚ ಆಪುಂಡು ಬಿಲ್ಡಿಂಗ್ ಚಿತ್ರ ಪಾಡ್ದೆರ್. ಏತ್ ಶೋಕು ಉಂಡು ತೂಲೆಗೆ. ಇಂಚ ಗಾರ್ಡನ್ ಪೂರ ಬತ್ತುದು ಇಂಚ ಆಪುಂಡು ಬಿಲ್ಡಿಂಗ್ ತೂಲೆ. ಅಂಚಿದ ಮೈಟ್ ಆವೊಂದುಂಡು, ಗುರೀಟ್ ಆವೊಂದುಂಡು. ಮೂಲು ಪೂರ ಅಂಚನೆ ಅಂಡರ್ ಗ್ರೌಂಡ್ ಮಲ್ಪುನತೆ. ಒಂಜಿ 10 ಫ್ಲೋರ್ ಅಂಡರ್ ಗ್ರೌಂಡ್ ತಿರ್ತಿಪ್ಪುಂಡು, ಬೊಕ ಒಂಜಿ 20 ಫ್ಲೋರ್ ಮಿತ್ತಿಪ್ಪುಂಡು. ಅಂಚನೆ ಮೂಲು ಕಟ್ಟೊಂದುಲ್ಲೆರ್ ತೂಲೆ. ಐಕ್ ನಮಕ್ ತೂವೊಲಿ ಕಂಡಿ ದೀತೆರ್ ತೂಲೆ ಶೋಕ್ ಮಲ್ತುದು. ಇಂದೆ ಭಯಂಕರ ಮಲ್ಲ ಬಿಲ್ಡಿಂಗ್. ಮೂಲು ನಮ್ಮ ಕನ್ಸ್ಟ್ರಕ್ಷನ್ಗ್ ನಮ್ಮ ಊರ್ದಕ್ಕುಲು ಬತ್ತುದು ಮೂಲು ಬೆನ್ಪೆರ್ ಪಾಪ. ಕಾಂಡೆ ಒಂಜಿ 7 ಗಂಟೆ ಸ್ಟಾರ್ಟ್ ಮಲ್ಪೆರ್, ಬಯ್ಯಡ್ ಒಂಜಿ 7 ಗಂಟೆಗೆ ಬುಡ್ಪೆರ್ ತೋಜೋಡು. 7:30ಕ್ ಬುಡ್ಪೆರ್. ಕಾಂಡೆ 7:30ಕ್ ಬರ್ಪೆರ್, ಬಯ್ಯಗ್ 7:30ಕ್ ಪೋಪೆರ್ ಅಂಚ.
ಮೂಲು ತೂಲೆ ಮಲ್ಲ ಬಿಲ್ಡಿಂಗ್ ಆವೊಂದುಂಡು ತೂಲೆ. ಮೊಕುಲು ಕಟ್ರೆಗ್ ಎಂಚಿನ ಪೂರ ಚೈನಾದಕಲ್ನ ಪ್ಲಾನ್ಸ್ ತೂಲೆಗೆ. ಅಲ್ಲ ಈ ಬಿಲ್ಡಿಂಗ್ ಆವೊಂದುಂಡು ಪಂಡ ಒಂದು ಬಿಲ್ಡಿಂಗ್ ಅತ್ತ್, ಒಂದು ಜಸ್ಟ್ ಪೇಪರ್ಡ್ ಇಂಚ ಬಿಲ್ಡಿಂಗ್ ಬರ್ಪುಂಡು ಪಂದ್ ಸ್ಕೆಚ್ ಅವು ಅಕಲ್ನ. ಐತ ಒಲೈಡ್ ನನ ಇತ್ತೆ ಪೇಪರ್ ಐತ ಒಲೈಡ್ ನನ ಬಿಲ್ಡಿಂಗ್ ಆವೊಂದುಂಡು ತೂಲೆ. ಒಂದು ಫುಲ್ಲು ಈತ್ ಮಲ್ಲ ಬಿಲ್ಡಿಂಗ್, ಈ ಟೈಪ್ ಬಿಲ್ಡಿಂಗ್ ಬರ್ಪುಂಡು ಪಂದ್ ಪಾಡ್ದೆರ್. ಪಂಡ ಒಂಥರ ಅಡ್ವರ್ಟೈಸ್ಮೆಂಟ್ ಪಂಡ ಏರೆಗ್ ಆಂಡಲ ಬೋಡಾಂಡ ತೂಲೆ ಬಾಲ್ಕನಿ ಪೂರ ಇಂಚ ಬರ್ಪುಂಡು ಗೈಟ್ ತೂಲೆ. ಮೂಲು ಪೂರ ಬಿಲ್ಡಿಂಗ್ಸ್ ಪೂರ ಕಟ್ಟುನು ಚೈನಾದಕುಲು, ಅಕಲ್ನ ಅಂಡರ್ಡ್ ನಮ ಇಂಡಿಯಾದಕುಲು ಬೆನ್ಪೆರ್ ಪಾಪ ಅತ್ತೆ. ವಿಡಿಯೋ ಈತ್ ನನ್ನ ಎಲ್ಲದ ವಿಡಿಯೋ ದಾದ ಇನ್ಫಾರ್ಮೇಷನ್ ಉಂಡು ತೂಕ. ಅದ ಮುಟ್ಟ ಬಾಯ್ ಬಾಯ್, ಟೇಕ್ ಕೇರ್. ಮಾತೆಲ್ಲ ಸಬ್ಸ್ಕ್ರೈಬ್ ಮಲ್ಪುಲೆ. ಓಕೆ, 5 ಮಿನಿಟ್ಸ್ ಉಂಡೆ ನಾ ಟ್ರೈನ್ ಬರ್ರೆಗ್. ಇಲ್ಲ ಪೋಂದುಲ್ಲ, ಚೂರು ಚಳಿ ಕಮ್ಮಿ ಉಂಡು. ಕ್ಯಾಪ್ ಬ್ಯಾಗ್ ದೀತೆ ನೆನೆಪಿಜಿ ಪಾಡ್ರೆಗ್. Okay, bye.